ಸರ್ ಇದು ಪಶ್ಚಿಮ ಬಂಗಾಳದಲ್ಲಿ ಒಬ್ಬ ವೈದ್ಯ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ನಡೆದಿದೆ ಈ ಥರ ಪ್ರಕರಣ ನಿರ್ಭಯ ಪ್ರಕರಣ ಆದ ಮೇಲೆ ಈ ಥರ ಕೇಸಸ್ಸು ಕಮ್ಮಿ ಆಗುತ್ತೆ ಅಂತ ನಾವೆಲ್ಲರೂ ಅಂದ್ಕೊಂಡಿದ್ವಿ ಆದರೆ ದಿನ ದಿನ ಈ ಅತ್ಯಾಚಾರ ಕೇಸ್ಗಳು ಜಾಸ್ತಿ ಆಗ್ತಾಯಿದೆ ನಮ್ಮ ದೇಶದಲ್ಲಿ ಆರೋಪಿಗಳಿಗೆ ಭಯ ಇಲ್ಲದರ ವಾತಾವರಣ ಆಗಿಬಿಟ್ಟಿದೆ ಈ ಥರ ವೈದ್ಯ ವಿದ್ಯಾರ್ಥಿನಿಯಾಗಲಿ ಯಾವುದೇ ಹೆಣ್ಣು ಮಕ್ಕಳಾಗಲಿ ಅವ್ರ ಮೇಲೆ ಈ ಥರ ದೌರ್ಜನ್ಯ ನಡಿಬಾರ್ದು ಈ ಈ ದೌರ್ಜನ್ಯ ನಡೆದಿದೆ ಅವ್ರಿಗೆ ಆದಷ್ಟು ಬೇಗ ವಿಚಾರಣೆ ನಡೀಬೇಕು ಕೋರ್ಟಲ್ಲಿ ಮಾಮೂಲಿಕೆ ಸಲ ಆರು ತಿಂಗಳು ಒಂದು ವರ್ಷ ನಡಿಬಾರ್ದು ವಿಚಾರಣೆ ಆದಷ್ಟು ಬೇಗ ಇದಕ್ಕೆ ಸ್ಪೆಷಲ್ ಒಂದು ಕೋರ್ಟ್ ಮಾಡಿ ಒಂದು ಸ್ಪೆಷಲ್ಲು ವಿಚಾರಣೆ ಮಾಡಿ ಆದಷ್ಟು ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಒಂದು ವಾರ ಇಲ್ಲ ಹದಿನೈದು ದಿನದಲ್ಲಿ ಈ ಈ ವಿಚಾರಣೆನ ಮುಗಿಸಿ ಆರೋಪಿಗೆ ಆದಷ್ಟು ಕಠಿಣವಾದ ಕಠಿಣದಲ್ಲಿ ಕಠಿಣವಾದಂಥ ಶಿಕ್ಷೆ ವಹಿಸಬೇಕು ಇದನ್ನು ನೋಡಿ ಜನರಿಗೆ ಭಯ ಬರಬೇಕು ಇನ್ಮೇಲೆ ಹೆಣ್ಮಕ್ಳನ್ನ ಅವರ ಭೋಗವಸ್ತುವಾಗಿ ಪರಿಗಣಿಸ್ಬಾರ್ದು ಪರಿಗಣಿಸಬಾರ್ದು ಯಾರೂ ನಮ್ಮ ದೇಶದಲ್ಲಿ ಹೆಣ್ಮಕ್ಳು ಕೆಲಸ ನಿರ್ಭಯವಾಗಿ ಕೆಲಸ ಮಾಡುವಂಥ ವಾತಾವರಣ ಸೃಷ್ಟಿ ಮಾಡಬೇಕು ಅದಕ್ಕೆ ಕಾನೂನುವಾದ ಕಠಿಣವಾದ ಕ್ರಮ ಕೈಗೊಳ್ಳಬೇಕು ಈ ಕೇಸಲ್ಲಿ ಆದಷ್ಟು ಬೇಗ ಒಂದು ಕ್ರಮ ಕೈಗೊಂಡು ಆರೋಪಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ನಮಗೆ ನ್ಯಾಯ ಬೇಕೇ ಬೇಕು ಆದಷ್ಟು ಬೇಗ ಬೇಕೇ ಬೇಕು ಬೇಕೇ ಬೇಕೇ ಬೇಕು ಬೇಕು ಸರ್ಕಾರದಿಂದ ಕಠಿಣವಾದ ಕೈಕ್ರಮ ಕೈಗೊಳ್ಳಲೇಬೇಕು ನ್ಯಾಯ ಬೇಕು ನ್ಯಾಯ ಬೇಕುಗಳು ಹೆಣ್ಮಕ್ಳಿಗೆ ಹೈಯರ್ ಸ್ಟಡೀಸ್ ಕಳ್ಸಕ್ಕೆ ಸ್ವಲ್ಪ ಈಗ ತುಂಬಾ ಕಷ್ಟ ಆಗ್ತದೆ ಈಗ ನಾವು ನಮ್ಮ ಹೆಣ್ಮಕ್ಳನ್ನ ಓದಕ್ಕೆ ಕಳ್ಸಕ್ಕೆ ಈ ಈ ತರ ಇನ್ಸಿಡೆಂಟ್ ಆದ್ಮೇಲೆ ತುಂಬಾ ಭಯ ಆಗ್ಬಿಡಿದೆ ಬೇರೆಯವ್ರ ಬೇರೆಯವ್ರ ಪ್ರಶ್ನೆಯಲ್ಲಿ ನಮ್ಗೆನೆ ಭಯ ಆಗ್ತಾ ಇದೆ ನಾವು ಹೆಣ್ಮಕ್ಳನ್ನ ಮನೆ ಬಿಟ್ಟು ಹೊರಗಡೆ ಕಳ್ಸಬೇಕಾ ಹೊರಗಡೆ ಓದಕ್ಕೆ ವ್ಯಾಸಂಗ ಉದ್ನಂತಿ ವ್ಯಾಸಂಗ ಮಾಡಕ್ಕೆ ಹೊರಗಡೆ ಕಳ್ಸಬೇಕಾ ಅಂತ ಎರಡು ಸಲ ಹತ್ತು ಸಲ ಯೋಚನೆ ಮಾಡುವಂತ ವಾತಾವರಣ ಸೃಷ್ಟಿ ಆಗ್ತಾ ಇದೆ ಇದು ಈ ಇದು ನಾವು ಕೊನೆಗೊಳ್ಬೇಕು ನಾವು ನಮ್ಮ ಹೆಣ್ಮಕ್ಳನ್ನ ಒಂಥರ ನಿರ್ಭಯವಾದ ವಾತಾವರಣದಲ್ಲಿ ನಾವು ಬೆಳೆಸ್ಬೇಕು ಅದಕ್ಕೆ ಕಾನೂನು ಅವಕಾಶ ಮಾಡಿಕೊಡ್ಬೇಕು ಸರ್ಕಾರ ಅದಕ್ಕೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಂತ ಇದೀವಿ ಬೇರೆ ಮಕ್ಕಳಿಗೂ ಫ್ಯೂಚರ್ ಇರಲ್ಲ ಸೇಫ್ ಅಂಡ್ ಸೆಕ್ಯೂರಿಟಿ ಹೆಣ್ಮಕ್ಳಿಗೆ ಹೆಂಗ್ ಏನ್ ಸೇಫ್ ಸೆಕ್ಯೂರಿಟಿ ಬೇಕು ಯಾಕಗೆ ನ್ಯಾಯ ನಡಿಬೇಕು ಅಂತ ಇದನ್ಕೊತೀವಿ ಆರೋಪಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು ಇನ್ನೊಂದ್ಸತಿ ಆತರ ಮಾಡಬೇಕು ಆರೋಪಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು ಇನ್ನೊಬ್ರು ಯಾರಾದ್ರೂ ಮಾಡೋದಕ್ಕೆ ಕನ್ಸಲ್ಲೂ ಹೆಚ್ಚು ಬೀಳ್ಬೇಕು ಆ ತರ ಶಿಕ್ಷೆಯನ್ನು ಕೊಡಬೇಕು ನಾವು ನೋಡ್ತಿದ್ದೀವಿ ನಿರ್ಭಯ ಪ್ರಕರಣದಿಂದ ನಾವು ನೋಡ್ತಾನೆ ಇದ್ದೀವಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಕೊಲೆಗಳೇನು ಕಡಿಮೆ ಆಗಿಲ್ಲ ಇದಕ್ಕೆ ಒಂದು ಕಡೆ ನಾವು ಕಾನೂನು ಬಗ್ಗೆ ಯೋಚನೆ ಮಾಡ್ಬೇಕಾಗಿದೆ ಮತ್ತೆ ಕಾನೂನು ಶಿಕ್ಷೆ ಇವತ್ತು ಒಂದು ಕಡೆ ನಾವು ನೋಡ್ತೀವಿ ನಾವು ಬೇರೆ ಕಡೆ ಏನು ಅಂತಂದ್ರೆ ಅತ್ಯಾಚಾರ ಆದ ತಕ್ಷಣ ಅವ್ರಿಗೆ ಕಠಿಣವಾಗಿರೋ ಶಿಕ್ಷೆ ಕೊಡ್ತಿದ್ದಾರೆ ಆದ್ರೆ ನಮ್ಮಲ್ಲಿ ಆ ಭಯ ಇಲ್ಲ ಭಯ ಇಲ್ದಿರೋ ಕಾರಣಕ್ಕೋಸ್ಕರ ಮತ್ತೆ ನೆಕ್ಸ್ಟ್ ಏನಾಗುತ್ತೆ ಜನರೇಷನ್ ಅಂತಂದ್ರೆ ಒಬ್ಬ ತಾಯಿ ಹೆಣ್ಮಗು ನೆರೋದಿಕ್ಕೂ ಕಷ್ಟ ಬೀಳ್ತಾರೆ ಬೇಡ ಅದು ಮಗು ಅಮ್ಮನ ಗರ್ಭದಿಂದ ಹೊರ್ಗಡೆ ಬರೋಕ್ಕೂ ಕೂಡ ಭಯ ಬೀಳುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಇವತ್ತು ನಾವು ಹೇಳ್ತಿದ್ದೀವಿ ಹೆಣ್ಮಕ್ ಭ್ರೂ ಭ್ರೂಣ ಹತ್ತಿ ಜಾಸ್ತಿ ಆಗ್ತಿದೆ ಅಂತಂದರೆ ಅದಕ್ಕೆ ಕಾರಣ ಇದೇ ರೀಸನ್ಸು ಒಂದು ಹೆಣ್ಮಗ್ ಹೊರ್ಗಡೆ ಬಂದು ಬರ್ತಿದ್ದೆ ಅಂತ ಸರ್ ಹೇಳ್ತಿದ್ರು ಹೈಯರ್ ಎಜುಕೇಶನ್ಗಲ್ಲ ಯಾವ ತಾಯಿ ಕೂಡ ಮಕ್ಕಳನ್ನ ಫಸ್ಟ್ ಸ್ಟ್ಯಾಂಡರ್ಡ್ ಕೂಡ ಕಲಿಸೋ ಕಲ್ಸಿರೋಂಥ ಪರಿಸ್ಥಿತಿ ಆಗುತ್ತೆ ದಯವಿಟ್ಟು ಕೂಡ ಇವತ್ತು ಸರ್ಕಾರ ಆಗಲಿ ಇಡೀ ಒಂದು ಸ್ಟೇ ಇದು ದೇಶನೇ ದೇಶನ ಬೆಚ್ಚಿ ಬೀಳಿಸುವಂಥ ಒಂದು ಪ್ರಕರಣಗಳು ನಡೀತಿದೆ ಅದನ್ನು ತಡೆಯೋಕೆ ಪ್ರತಿಯೊಬ್ಬರು ಕೂಡ ಇವತ್ತು ಹೆಣ್ಮಕ್ಳು ಹೆಣ್ಮಕ್ಳಲ್ಲೂ ಕೂಡ ನಾನು ಹೇಳ್ತೀನಿ ಬರೀ ನಾವು ತುಂಬ ಸಾಫ್ಟ್ ಆಗಿದ್ದೀವಿ ಹೆಣ್ಮಕ್ಳು ಆ ಸಾಫ್ಟ್ ನೇಚರ್ಗಿಂತ ಹೊರಗಡೆ ಬರಬೇಕು ನಾವು ಇವತ್ತು ಅಂತ ಪ್ರಕರಣ ಬ ಬಂದಾಗ ಅದನ್ನು ಎದುರಿಸೋ ಒಂದು ಧೈರ್ಯ ನಮ್ಮಲ್ಲಿ ಇದ್ದಾಗ ಖಂಡಿತ ಇಂಥ ಪ್ರಕರಣಗಳು ನಡೆಯೋದಿಲ್ಲ ಅದಕ್ಕೂ ಕೆಲವೊಂದು ಕಡೆ ನಾವೇ ಕೂಡ ಕೆಲವೊಂದು ಕಡೆ ಕಾರಣ ಆಗ್ಬಿಡ್ತೀವಿ ಯಾಕೆಂತಂದರೆ ಇವತ್ತು ನಾವು ಅದು ಎದುರಿಸೋ ಶಕ್ತಿ ನಮ್ಮಲ್ಲಿ ಇಲ್ಲ ಅದರಿಂದ ದಯವಿಟ್ಟು ಎಲ್ಲ ಹೆಣ್ಮಕ್ಳು ಕೂಡ ಆ ಧೈರ್ಯ ತಗೋಬೇಕು ಅಂತ ನಾನು ಹೇಳ್ತಿದ್ದೀನಿ ನಾನು ಹೌದೌದು ಒಂದು ಕಡೆ ಏನು ಆರೋಪಿಗಳಿದಾರಲ್ಲ ಆರೋಪಿಗಳು ಅಪರಾಧಿಗಳು ತಪ್ಪಸ್ಕೊಂಡು ಹೋಗ್ತಿದ್ದಾರೆ ನಮ್ಮಲ್ಲಿ ಕಾನೂನಲ್ಲಿ ಆ ಲೂಫೋಸ್ ಇರೋದ್ರಿಂದಾನೇ ಇಷ್ಟೆಲ್ಲ ಆಗ್ತಿದೆ ಒಂದು ತೀವ್ರವಾಗಿರೋ ಅವ್ರಿಗೆ ಶಿಕ್ಷೆ ಕೊಟ್ಟಾಗ ಅವ್ರಿಗೆ ಖಂಡಿತ ಭಯ ಬರುತ್ತೆ ಅಂತ ಶಿಕ್ಷೆ ಕೊಡಬೇಕು ಅಂತ ನಾವು ಸರ್ಕಾರದ ಮೇಲೆ ಖಂಡಿತ ಕೂಡ ನಾವು ಒಂದು ಆಗ್ರಹನ ನಾವು ವ್ಯಕ್ತ ಮಾಡ್ಬೇಕು ಅಂತ ನಾನು ಕೇಳ್ತೇನೆ